ಮತ್ತು ನಮ್ಮ ಜನಪ್ರಿಯ ಗ್ರಾಮಾಂತರ ಶಾಸಕರಾಗಿರುವಂತಹ ಸುರೇಶ್ ಗೌಡರಿಗೂ ಸಹ ಸ್ವಾಗತವನ್ನು ಕೋರ್ತೇವೆ. ತುಮಕೂರು ನಗರದ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಜ್ಯೋತಿ ಗಣೇಶ್ ಅವ್ರಿಗೂ ಸ್ವಾಗತವನ್ನು ಕೋರ್ತಾ, ಬಂದಿರತಕ್ಕಂಥ ಎಲ್ಲ ಪಕ್ಷದ ವಿವಿಧ ಸ್ತರದ ಪದಾಧಿಕಾರಿಗಳಿಗೂ ಮತ್ತು ಕಾರ್ಯಕರ್ತರಿಗೂ ಸ್ವಾಗತವನ್ನು ಕೋರ್ತಾ.
ಜನತಾ ಪಕ್ಷ ರಾಜ್ಯದಾದ್ಯಂತ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೇವೆ. ಈ ಸರ್ಕಾರ ಬಂದು ಎರಡು ವರ್ಷಗಳನ್ನ ಇನ್ನೂ ತುಂಬಿಸಿಲ್ಲ. ಸಿದ್ದರಾಮಯ್ಯನವರು ಎರಡು ಬಡ್ಜೆಟ್ಗಳನ್ನ ಮಂಡಿಸಿದ್ದಾರೆ. ಎರಡು ಬಡ್ಜೆಟ್ನಲ್ಲೂ ಕೂಡ ಕರ್ನಾಟಕ ರಾಜ್ಯ ಸುಭಿಕ್ಷವಾಗಿದೆ, ಸುಭದ್ರವಾಗಿದೆ, ಶಕ್ತಿಶಾಲಿಯಾಗಿದೆ ಅಂತೇಳಿ ಬುರುಡೆ ಭಾಷಣಗಳನ್ನ ಅಸೆಂಬ್ಲಿಯಲ್ಲಿ ಮಾತಾಡಿರೋದನ್ನ ನೀವೆಲ್ಲ ನೋಡಿದ್ದೀರಾ. ಇವತ್ತು ಸರ್ಕಾರದ ಪರಿಸ್ಥಿತಿ ಏನಪ್ಪ, ಹೇಗಿದೆಯಪ್ಪ ಅಂತ ಹೇಳಿದ್ರೆ, ವಿಷ ತಗೊಳಕ್ಕೂ ಸರ್ಕಾರದಲ್ಲಿ ಕಾಸಿಲ್ಲ. ಆ ಪರಿಸ್ಥಿತಿಯಲ್ಲಿ ಸಿದ್ದರಾಮಯ್ಯ ಸರ್ಕಾರ ಕೂತಿದೆ. ಸಿದ್ದರಾಮಯ್ಯನವರು ಪಾಪ ಕಾಲ್ ಮುರ್ಕೊಂಡು ಗಾಲಿ ಚೇರಲ್ಲಿ ಕೂತಿದ್ದಾರೆ. ಅವರು ಬೇಗ ಗುಣಮುಖರಾಗ್ಲಿ ಅಂತೇಳಿ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಆದರೆ ಇಡೀ ಕರ್ನಾಟಕವನ್ನ ಗಾಲಿ ಚೇರ್ ಮೇಲೆ ಕುಣಿಸಿ ತಳ್ಕೊಂಡು ಹೋಗುವಂತ ಪರಿಸ್ಥಿತಿಗೆ ಇವತ್ತು ಸಿದ್ದರಾಮಯ್ಯನವರು ತಂದಿದ್ದಾರೆ ಅಂತ ಹೇಳಿದ್ರೆ, ಇಂಥ ಒಬ್ಬ ದುರಂತ ಮುಖ್ಯಮಂತ್ರಿಯನ್ನ ನಾವು ಇತಿಹಾಸದಲ್ಲಿ ನೋಡಿರ್ಲಿಲ್ಲ. ಸಿದ್ದರಾಮಯ್ಯನವರು ಯಾವಾಗಲೂ ಹೇಳ್ತಿರ್ತಾರೆ, ನಾನು ಅತ್ಯಂತ ಹೆಚ್ಚಿನ ಬಾರಿ ಬಡ್ಜೆಟ್ ಮಂಡಿಸಿರುವಂತ ಒಬ್ಬ ಮುಖ್ಯಮಂತ್ರಿ, ನಾನು ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿ ದಾಖಲೆಯನ್ನ ಬರಿತೇನೆ, ಹೆಚ್ಚು ವರ್ಷ ಆಡಳಿತವನ್ನ ಮಾಡಿರುವಂತ ಮುಖ್ಯಮಂತ್ರಿ ಅಂತೇಳಿ. ನಾನು ಇವತ್ತು ಸನ್ಮಾನ್ಯ ಸಿದ್ದರಾಮಯ್ಯನವ್ರಿಗೆ ಹೇಳಕ್ ಇಷ್ಟಪಡ್ತೇನೆ, ನೀವೊಬ್ಬ ದುರಂತ ಮುಖ್ಯಮಂತ್ರಿ, ಕರ್ನಾಟಕ ಕಂಡಂತ ಒಬ್ಬ ದುರ್ಬಲ ಮುಖ್ಯಮಂತ್ರಿ, ಒಬ್ಬ ಭ್ರಷ್ಟ ಮುಖ್ಯಮಂತ್ರಿ. ಕರ್ನಾಟಕವನ್ನ ಇಡೀ ದೇಶದಲ್ಲಿ ಮೂರನೇ ಸ್ಥಾನದಲ್ಲಿದ್ದಂಥ ಕರ್ನಾಟಕವನ್ನ ಮೂವತ್ತನೇ ಸ್ಥಾನಕ್ಕೆ ತಳ್ಳಿರುವಂತ ಒಬ್ಬ ಮುಖ್ಯಮಂತ್ರಿ ಯಾರಾದ್ರೂ ಕರ್ನಾಟಕದಲ್ಲಿದ್ದಾರೆ ಅಂತ ಹೇಳಿದ್ರೆ ಅದು ಸಿದ್ದರಾಮಯ್ಯನವರು. ಸಿದ್ದರಾಮಯ್ಯನವರು ಭಾಷಣ ಮಾಡ್ತಿರ್ತಾರೆ, ಯಾವುದು ಆಕ್ಸ್ಫರ್ಡ್ ಯೂನಿವರ್ಸಿಟಿ ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿ ಯಾವನೇ ಯಾರೇ ಒಬ್ರು ಮುಖ್ಯಮಂತ್ರಿಗಳು ತಮ್ಮ ಹೊಗಳಿಕೆಗಳನ್ನ ಬಡ್ಜೆಟ್ ಅಲ್ಲಿ ಹೇಳ್ತಾ ಇರಲಿಲ್ಲ. ಇವತ್ತು ಯಾರೋ ಖರ್ಗೆ, ಮಲ್ಲಿಕಾರ್ಜುನ್ ಖರ್ಗೆ, ಪ್ರಿಯಾಂಕ್ ಖರ್ಗೆ ಆಫೀಸಲ್ಲಿ ಕೆಲಸ ಮಾಡ್ತಿದ್ದಂಥವನು ಏನೋ ಒಂದು ಬ್ಲಾಗ್ ಅಲ್ಲಿ ಹಾಕೊಂಡ್ರೆ ಈ ಭಾಗ್ಯಗಳು ಕರ್ನಾಟಕ ರಾಜ್ಯದ ಆರ್ಥಿಕ ಸುಧಾರಣೆಯನ್ನ ಮಾಡಿದೆ ಅಂತ ಹೇಳಿ ಯಾರೋ ಒಬ್ಬ ಕಾಂಗ್ರೆಸ್ ಕಾರ್ಯಕರ್ತ ಬರ್ದಿರೋದನ್ನ ಬಡ್ಜೆಟ್ ಬುಕ್ ಅಲ್ಲಿ ಹಾಕಿ ಕರ್ನಾಟಕ ಜನಕ್ಕೆ ಮಕ್ಮಲ್ ಬೂದಿಯನ್ನ ಎರಚ್ತಾ ಇದ್ದಾರೆ. ಇವತ್ತು ಸಿದ್ದರಾಮಯ್ಯ ಸರ್ಕಾರ ಏನಾಗಿದೆಯಪ್ಪ ಎರಡು ವರ್ಷದಲ್ಲಿ ಅಂತ ಹೇಳಿದ್ರೆ, ಎರಡು ಬಾರಿ ಹಾಲಿನ ದರ ಹೆಚ್ಚಿರೋದು, ಹೆಚ್ಚಿಗೆ ಮಾಡಿರೋದು, ಎರಡು ಸಲ ಕರೆಂಟ್ ಬಿಲ್ಲನ್ನ ಜಾಸ್ತಿ ಮಾಡಿರೋದು, ಎರಡು ಸಲ ಪೆಟ್ರೋಲ್ ಡೀಸೆಲ್ ಬೆಲೆಯನ್ನ ಜಾಸ್ತಿ ಮಾಡಿರುವಂಥದ್ದು, ಎರಡು ಸಲ ವಿಸ್ಕಿ ಮತ್ತೆ ಬಾಟ್ಲುಗಳನ್ನು ಅಬಕಾರಿ ಇಲಾಖೆಯಲ್ಲಿ ಎರಡು ಸಲ ಜಾಸ್ತಿ ಮಾಡಿರುವಂಥದ್ದು. ಸಿದ್ದರಾಮಯ್ಯ ಸರ್ಕಾರ ಬಂದ್ಮೇಲೆ ತಲೆಗೆ ಗಾಳಿ ಕಸದ ಮೇಲಿಂದ ಹಿಡಿದು, ಹಾಲಿನಿಂದ ಹಿಡಿದು, ರಾಜ್ಯದ ನೀರಿನಿಂದ ಹಿಡಿದು ಜನಸಾಮಾನ್ಯರು ಯಾರು ಉಪಯೋಗಿಸ್ತಾರೆ ಎಲ್ಲದ್ರ ಮೇಲೆ ರೈತರಿಗೆ ಬಡವರಿಗೆ ಬರೆ ಎಳೆದು ಬಿಟ್ಟಿದ್ದಾರೆ. ಗಾಳಿಗೊಂದು ಬಿಟ್ಟು ಗಾಳಿಗೊಂದು ಬಿಟ್ಟು ಎಲ್ಲದಕ್ಕೂ ತೆರಿಗೆ ಹಾಕಿರುವಂತ ಸರ್ಕಾರ. ಇಂಥ ಭ್ರಷ್ಟ ಸರ್ಕಾರವನ್ನ ಕರ್ನಾಟಕ ರಾಜ್ಯ ಇತಿಹಾಸದಲ್ಲಿ ನೋಡಿರಲಿಲ್ಲ. ಎಪ್ಪತ್ತೈದು ವರ್ಷ ಸ್ವಾತಂತ್ರ್ಯ ಬಂದು ಎಪ್ಪತ್ತೇಳು ವರ್ಷದ ಇತಿಹಾಸದಲ್ಲಿ ಇಂಥ ಭ್ರಷ್ಟ ಸರ್ಕಾರವನ್ನ, ಇಂಥ ನಾಲಾಯಕ್ ಸರ್ಕಾರವನ್ನ ನಾವು ನೋಡಿರ್ಲಿಲ್ಲ. ಸಿದ್ದರಾಮಯ್ಯನವ್ರ ಕಾಲ, ಈ ಸರ್ಕಾರ ತೊಲಗುವಂತ ಕಾಲ ಬಹಳ ಸನ್ನಿಹಿತದಲ್ಲಿದೆ. ಕರ್ನಾಟಕ ಜನ ಹೇಳ್ತಾರೆ ಈ ಸರ್ಕಾರ ಬೇಗ ತೊಲಗಬೇಕು ಅಂತೇಳಿ. ಜನ ನೂರ ನಲವತ್ತು ನೂರ ಮೂವತ್ತೊಂಬತ್ತು ಸ್ಥಾನ ಕೊಟ್ಬಿಟ್ಟಿದ್ದಾರೆ. ಅಂದ್ರೆ ಅವರಿಗೆ ಅಬ್ಸಲ್ಯೂಟ್ ಮೆಜಾರಿಟಿ ಕೊಟ್ಟಿದ್ದಾರೆ. ಅಂದ್ರೆ ಹಿಟ್ಲರ್ ರೂಲ್ ಅನ್ನ ಮಾಡೋದಕ್ಕೆ ಸಿದ್ದರಾಮಯ್ಯನವರು ಪ್ರಾರಂಭ ಮಾಡಿದ್ದಾರೆ. ನಾನು ಏನೇ ಮಾಡಿದ್ರು ನಡೀತದೆ. ಮುಸಲೋನಿ, ಹಿಟ್ಲರ್, ಒಬ್ಬ ಹಿಟ್ಲರ್ ಅಂತ ಜರ್ಮನಿಲಿದ್ದ, ಒಬ್ಬ ಮುಸಲೋನಿ ಅಂತ ಹೇಳಿ ಇಟಾಲಿಲಿದ್ದ. ಅಂದ್ರೆ ಸರ್ವಾಧಿಕಾರಿಗಳವರು. ಆ ಸರ್ವಾಧಿಕಾರಿಗಳನ್ನ ಏನ್ ಮಾಡ್ತಾರೆ ಅಂದ್ರೆ ಮುಸ
ಚರ್ಚೆಯನ್ನು ಮಾಡಿದ್ದೇವೆ. ಮೂರು ಬಾರಿ ಹಾಲಿನ ದರವನ್ನ ಏರಿಸಿದ್ದಾರೆ. ರೈತರಿಗೆ ಕೊಡ್ತಕ್ಕಂಥ ಆರ್ನೂರ ಐವತ್ತು ಕೋಟಿ ಬಾಕಿ ಅಲ್ಲೇ ಉಳಿದಿದೆ. ರೈತರಿಗೆ ಇದರಿಂದ ಯಾವುದೇ ಲಾಭ ಇಲ್ಲ. ರೈತರಿಗೆ ಲಾಭ ಕೊಡಬೇಕು ಅನ್ನೋ ಕಾರಣಕ್ಕೋಸ್ಕರ ಹಾಲಿನ ಬೆಲೆಯನ್ನ ಜಾಸ್ತಿ ಮಾಡ್ತಾರೆ, ಡೀಸೆಲ್ ಬೆಲೆಯನ್ನ ಜಾಸ್ತಿ ಮಾಡ್ತಾರೆ. ಒಂದು ಮರಣ ಪ್ರಮಾಣ ಪತ್ರ ಐದು ರೂಪಾಯಿ ಇದ್ದಿದ್ದನ್ನ ಐವತ್ತು ರೂಪಾಯಿ ಮಾಡ್ತಾರೆ. ಇವತ್ತು ಯಾರಾದ್ರೂ ಒಂದು ಡೆತ್ ಸರ್ಟಿಫಿಕೇಟ್ ತಗೊಂಡೋಗಿ ತಾಲೂಕು ಆಫೀಸ್ಗೆ ಹೋದ್ರೆ ಮುಂಚೆ ಐದು ರೂಪಾಯಿಗೆ ಡೆತ್ ಸರ್ಟಿಫಿಕೇಟ್ ಸಿಕ್ತಿತ್ತು, ಇವತ್ತು ಐವತ್ತು ರೂಪಾಯಿ ಮಾಡಿದ್ದಾರೆ. ಹತ್ತು ರೂಪಾಯಿಗೆ ಒಂದು ಆರ್ ಟಿ ಸಿ ಪಾಣಿ ಸಿಗ್ತಾ ಇತ್ತು ತಾಲೂಕ್ ಪಂಚಾಯತಿಲಿ, ತಾಲೂಕು ಆಫೀಸುಗಳಲ್ಲಿ, ಇವತ್ತು ಅದನ್ನ ಮೂವತ್ತು ರೂಪಾಯಿ ಮಾಡಿದ್ದಾರೆ. ಹಿಂಗೆ ಎಲ್ಲ ಎಲ್ಲೆಲ್ಲಿ ಜಾಗ ಇದೆಯೋ ಅಲ್ಲೆಲ್ಲ ಬೆಲೆಗಳನ್ನ ಜಾಸ್ತಿ ಮಾಡಿ ಅದನ್ನ ಇವರು ಚುನಾವಣೆಗೋಸ್ಕರ ಕೊಟ್ಟಂತ ಈ ಭಾಗ್ಯಗಳಿಗೆ ಕೊಟ್ಟು ನಮ್ಮ ರಾಜ್ಯವನ್ನ ದಿವಾಳಿ ಅಂತ ತಗೊಂಡೋಗ್ತಾ ಇದ್ದಾರೆ. ಸುರೇಶ್ ಗೌಡ್ರು ಹೇಳೋ ರೀತಿ ಅವರು ಯಾವುದೇ ರೀತಿಯ ಸಮಾಜವಾದಿಯಾಗಿ ಉಳಿದಿಲ್ಲ. ಅವರ ಯೋಚನೆಗಳೆಲ್ಲ ಇವತ್ತಿನ ಕಾಲಕ್ಕೆ ಏನು ವೆಸ್ಟರ್ನ್ ಕಲ್ಚರ್ ಯೋಚನೆ ಮಾಡ್ತಾರೆ ಆ ರೀತಿಯಲ್ಲಿ ಅವರು ಆಡಳಿತವನ್ನು ನಡೆಸ್ತಾ ಇರೋದನ್ನ ನಾವೆಲ್ಲ ನೋಡಿದ್ದೇವೆ. ಯಾವುದೇ ಅಭಿವೃದ್ಧಿ ಕಾರ್ಯಗಳಾಗ್ತಾ ಇಲ್ಲ. ಇವತ್ತು ಕಾಂಗ್ರೆಸ್ ಶಾಸಕರುಗಳು ಕೂಡ ಕೂಡ ಅವರ ವಿರುದ್ಧವಾಗಿ ಮಾತಾಡೋಂಥ ಪರಿಸ್ಥಿತಿ ನಿರ್ಮಾಣವನ್ನು ಅವರಿಗಾಗಲೇ ಮಾಡಿದ್ದಾರೆ. ಸೊ ಇನ್ನು ದಿನ ಪ್ರತಿದಿನ ನಾವು ವಾರದಲ್ಲಿ ನೀವೇ ನೋಡಿದ್ರೆ ವಾರದಲ್ಲಿ ಪ್ರತಿ ಮೂರು ದಿನಕ್ಕೊಂದ್ಸಲಿ ಎರಡು ದಿನಕ್ಕೊಂದ್ಸಲಿ ನಾವು ಈ ಜಾಗದಲ್ಲಿ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ. ಯಾವುದೇ ಎಮ್ಮೆ ಚರ್ಮ ಇವತ್ತು ಜ್ಯೋತಿ ಗಣೇಶ್ ಅವ್ರು ಹೇಳ್ದಂಗೆ ಅಲ್ಲಿ ಅಹೋರಾತ್ರಿ ಧರಣಿ ಮಾಡ್ತಾರೆ, ಅವತ್ತು ರಾತ್ರಿನೇ ಡೀಸೆಲ್ ಪೆಟ್ರೋಲ್ ಮೇಲಿನ ಸುಂಕವನ್ನ ಜಾಸ್ತಿ ಮಾಡ್ತಾರೆ. ಸೊ ಯಾವುದೇ ರೀತಿಯ ಮುಂದಾಲೋಚನೆ ಇಲ್ದಲೆ ಅಭಿವೃದ್ಧಿ ಕಡೆ ಗಮನ ಕೊಡ್ದಲೆ ನಡೆಸ್ತಕ್ಕಂಥ ಈ ಒಂದು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಭಾರತೀಯ ಜನತಾ ಪಾರ್ಟಿ ಇನ್ನು ಮುಂದೆ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ, ಗ್ರಾ ಬೂತ್ಗಳ ಮಟ್ಟದಲ್ಲಿ ನಾವು ಈ ಒಂದು ಜನಾಂದೋಲನವನ್ನ ರೂಪಿಸ್ತೇವೆ. ಇದಕ್ಕೆ ತಮ್ಮೆಲ್ಲರ ಸಹಕಾರ ಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲರಿಗೂ.